ಇಷ್ಟೂ ಸ್ಪರ್ಧೆಗಳಲ್ಲಿ ತಾವು ಗೆದ್ದಿರುವಂತದ್ದು ಕೇವಲ ಒಂದು ಬಾರಿ. ಯಾಕೆ ತಮ್ಮನ್ನ ಜನ ಗೆಲ್ಲಿಸ್ಲಿಲ್ಲ?
ನಾನು ಇಷ್ಟೆಲ್ಲ ಸ್ಪರ್ಧೆಗಳು ಮಾಡಿದ್ದು ಕಾಂಗ್ರೆಸ್ ಪಕ್ಷದಿಂದ. ಇನ್ನು 20 ವರ್ಷ ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಎಲ್ಲೂ ಗೆದ್ದು ಬರೋದಿಲ್ಲ. ನಮ್ಮ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆ ಎರಡೂ ಕೂಡ ಹಿಂದುತ್ವ ಮತ್ತೆ ಮೋದಿಯವರ ಪರವಾಗಿರ್ತಕ್ಕಂಥ ಜಿಲ್ಲೆ. ಅಲ್ಲಿ ನಾವು ಎಷ್ಟು ಒಳ್ಳೆ ಕೆಲಸ ಮಾಡಿದ್ರು ಕಾಂಗ್ರೆಸ್ ಪಕ್ಷದಿಂದ ಗೆಲ್ಲಲಿಕ್ಕೆ ನನಗೂ ಆಗೋದಿಲ್ಲ, ಇನ್ನೊಬ್ಬರಿಗೂ ಆಗೋದಿಲ್ಲ.
ಪಕ್ಷ ಗೆಲ್ಲಕ್ ಆಗ್ತಾ ಇಲ್ಲ ಅಥವಾ ಗೆಲ್ಲಿಸ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಪಕ್ಷವನ್ನೇ ಬದಲಾವಣೆ ಮಾಡುವಂತದ್ದು ಇದೊಂದು ವೀಕ್ನೆಸ್ ಅಂತ.
ಕಾಂಗ್ರೆಸ್ನಲ್ಲಿ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂತ ಆದ್ರೆ, ನಮ್ಮನ್ನ ಕಡೆಗಣಿಸ್ತಾರಂತಾದ್ರೆ, ಮತ್ತು ಆ ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಲಿ ಭವಿಷ್ಯ ಇಲ್ಲ ಅಂತ ಆದ್ರೆ ನಾನು ತೀರ್ಮಾನ ಮಾಡಲೇಬೇಕಾಗುತ್ತೆ, ಮಾಡಿದ್ದೇನೆ.
ಟಿಪ್ಪು ಜಯಂತಿ ವಿಚಾರ ಬಂದಾಗ ಸ್ವತಃ ಸಚಿವರಾಗಿದ್ರು ಕೂಡ ಪ್ರಮೋದ್ ಮಧ್ವರಾಜ್ ಅವರು ಟಿಪ್ಪು ಜಯಂತಿಯಿಂದ ದೂರ ಆಗ್ತಾರೆ, ವಿಮುಖರಾಗ್ತಾರೆ ಅನ್ನುವಂಥದ್ದು. ಯಾಕೆ ಅವತ್ತೇ ನೀವು ಹಿಂದೂವಾದಿಯಾಗಿದ್ರೆ ಹೇಗೆ?
ಮತ್ತೆ ಮುಖ್ಯಮಂತ್ರಿಗಳು ನಾನು ಕರ್ಸಿ ಕೇಳಿದ್ರು ಸಿದ್ದರಾಮಯ್ಯನವರು, ನೀನ್ ಯಾಕೆಪ್ಪ ಟಿಪ್ಪು ಜಯಂತಿಗೆ ಹೋಗ್ಲಿಲ್ಲ ಅಂತ. ನಾನು ಹೇಳಿದೆ, ನನ್ನ ಜಿಲ್ಲೆಯಲ್ಲಿ ಹಿಂದೂಗಳು ಬಹಳಷ್ಟು ಮಂದಿ ಇದ್ದಾರೆ, ಹಿಂದೂಗಳ ಮನಸ್ಸಿನಲ್ಲಿ ಟಿಪ್ಪು ಜಯಂತಿಯ ಬಗ್ಗೆ ಒಂದೇನೋ ತಪ್ಪ ಅಭಿಪ್ರಾಯ ಇದೆ, ಅದು ಸರಿಯೋ ತಪ್ಪೋ ಗೊತ್ತಿಲ್ಲ, ಅಂತೂ people are not happy with Tipu Jayanti, ಅದಕ್ಕೆ ನಾನು ಹೋಗಿಲ್ಲ ಅಂತ ಹೇಳಿದೆ. ಆಗ ಮುಖ್ಯಮಂತ್ರಿಗಳು ಹೇಳಿದ್ರು, ಇದು ನನ್ನ ಹತ್ರ ಹೇಳಿದ ಮಾತ ನೀನು ಹೊರಗೆಲ್ಲೂ ಹೇಳಬೇಡ ಅಂತ ಹೇಳಿದ್ರು. ಇವತ್ತು ನಿಮ್ಮ ಮೂಲಕ ಫಸ್ಟ್ ಟೈಮ್ ನಾನು ಹೇಳ್ತಾ ಇದ್ದೀನಿ.
2008ರಲ್ಲಿ ತಾವು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರಿ ಉಡುಪಿಯಲ್ಲಿ, 2013ರಲ್ಲಿ, 2018ರಲ್ಲೂ ಕೂಡ 3 ಬಾರಿ ತಾವು ವಿಧಾನಸಭೆ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿದ್ರಿ, ಬ್ರಹ್ಮಾವರದಲ್ಲಿ ಸ್ಪರ್ಧೆ ಮಾಡಿದ್ರಿ.
2004 ಬ್ರಹ್ಮಾವರದಲ್ಲಿ ಸ್ಪರ್ಧಿಸಿದೆ
ಅದರಲ್ಲಿ ತಾವು ಒಂದು ಬಾರಿ ಗೆಲುವನ್ನು ಸಾಧಿಸಿದ್ರಿ. ನಂತರ ಬಂದಂತ 2019ರ ಲೋಕಸಭೆ ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭೆ ಚುನಾವಣೆಯಲ್ಲೂ ಕೂಡ ತಾವು ಬಿಜೆಪಿಯಿಂದಲ್ಲ, ಜೆಡಿಎಸ್ನಿಂದ ತಾವು ಒಂದು Congress ಒಂದು ಬೆಂಬಲದೊಂದಿಗೆ ತಾವು ಸ್ಪರ್ಧೆಯನ್ನ ಮಾಡಿದ್ರಿ.
JDS Congress.
ಆದ್ರೆ ಇಷ್ಟೂ ಸ್ಪರ್ಧೆಗಳಲ್ಲಿ ತಾವು ಗೆದ್ದಿರುವಂತದ್ದು ಕೇವಲ ಒಂದು ಬಾರಿ. ಯಾಕೆ ತಮ್ಮನ್ನ ಜನ ಗೆಲ್ಲಿಸ್ಲಿಲ್ಲ?
ಇಲ್ಲ, ಈಗ ನಾನು ಇಷ್ಟೆಲ್ಲ ಸ್ಪರ್ಧೆಗಳು ಮಾಡಿದ್ದು ಕಾಂಗ್ರೆಸ್ ಪಕ್ಷದಿಂದ. ಕಾಂಗ್ರೆಸ್ ಪಕ್ಷ ವಿಶೇಷವಾಗಿ ಕರಾವಳಿಯಲ್ಲಿ, ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೆಲೆಯನ್ನ ಕಳ್ಕೊಳ್ತಾ ಇದೆ. ಅಲ್ಲಿ ಕಾಂಗ್ರೆಸ್ನವ್ರು ತಿಪ್ಪರ್ಲಾಗ ಹಾಕಿದ್ರು ಕೂಡ ಅಲ್ಲಿ ನಾನು ಕೂಡ ಸೇರಿ ಯಾರು ತಿಪ್ಪರ್ಲಾಗ ಹಾಕಿದ್ರು ಕೂಡ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಇನ್ನು 20 ವರ್ಷ ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಎಲ್ಲೂ ಗೆದ್ದು ಬರೋದಿಲ್ಲ. ಈಗ 2 ಸೀಟ್ ಗೆದ್ದಿದೆ, ಪುತ್ತೂರಿನಲ್ಲಿ ಮತ್ತೆ ಉಳ್ಳಾಳದಲ್ಲಿ. ಉಳ್ಳಾಳದಲ್ಲಿ ಅಲ್ಪಸಂಖ್ಯಾತರು ಬಹುಮತ ಇರತಕ್ಕಂಥ ಕ್ಷೇತ್ರ, ಮತ್ತೆ ಪುತ್ತೂರಿನಲ್ಲಿ ಬಂಡಾಯ ಅಭ್ಯರ್ಥಿ ಇದ್ದದ್ರಿಂದ. ಸೊ ಹಾಗಾಗಿ ನಮ್ಮ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆ ಎರಡೂ ಕೂಡ ಹಿಂದುತ್ವ ಮತ್ತೆ ಮೋದಿಯವರ ಪರವಾಗಿರ್ತಕ್ಕಂಥ ಜಿಲ್ಲೆ. ಅಲ್ಲಿ ನಾವು ಎಷ್ಟು ಒಳ್ಳೆ ಕೆಲಸ ಮಾಡಿದ್ರು ಕಾಂಗ್ರೆಸ್ ಪಕ್ಷದಿಂದ ಗೆಲ್ಲಲಿಕ್ಕೆ ನನಗೂ ಆಗೋದಿಲ್ಲ, ಇನ್ನೊಬ್ಬರಿಗೂ ಆಗೋದಿಲ್ಲ.
ಅಂದ್ರೆ ಪ್ರಮೋದ್ ಮಧ್ವರಾಜ್ ಅವರ ಪ್ರಕಾರ ಕರಾವಳಿ ಭಾಗದಲ್ಲಿ, ಅದರಲ್ಲೂ ಉಡುಪಿ ಚಿಕ್ಕಮಗಳೂರು ಭಾಗದಲ್ಲಿ ಕಾಂಗ್ರೆಸ್ಗೆ ಭವಿಷ್ಯ ಇಲ್ಲ ಅಂತ.
ನಾನು ಚಿಕ್ಕಮಗಳೂರು ಸೇರಿಸಲಿಲ್ಲ, ನಾನು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ ಅಂತ ಹೇಳಿದೆ. ಯಾಕಂದ್ರೆ ಚಿಕ್ಕಮಗಳೂರಲ್ಲಿ ಈ ಬಾರಿ 5ಕ್ಕೆ 5 ಕಾಂಗ್ರೆಸ್ ಗೆದ್ದಿದೆ.
ಎಸ್,
ಬಟ್ ನಾವು ಈಗ 2013ರಲ್ಲಿ ಗೆದ್ದಿದ್ರೂ ಕೂಡ ಬಹಳಷ್ಟು ಜನ ಅದು ಒಂದು ಎಬರೇಷನ್, ಅದು ಮಾಮೂಲಿಯಾಗಿ ಬರುವಂತ ಫಲಿತಾಂಶ ಅಲ್ಲ, ವ್ಯತ್ಯಾಸ ಆಗಿ ಬಂದಿರತಕ್ಕಂಥ ಫಲಿತಾಂಶ. ಸೊ ಹಾಗಾಗಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಮಟ್ಟಿಗೆ ಹೇಳುವುದಿದ್ರೆ ಅದು ಬಿಜೆಪಿಯ ಭದ್ರಕೋಟೆ. ಅಲ್ಲಿ ನಾವು ಎಷ್ಟು ಪ್ರಯತ್ನ ಮಾಡಿದ್ರೂ ಕೂಡ ಕಾಂಗ್ರೆಸ್ನಲ್ಲಿ ಗೆದ್ದು ಬರಲಿಕ್ಕೆ ಕಷ್ಟ ಸಾಧ್ಯ. ಅದಕ್ಕಾಗಿ ನನಗೆ ಸೋಲುಂಟಾಯಿತು.
ಅಂದ್ರೆ ಎಲ್ಲೋ ಒಂದ್ ಕಡೆ ಪ್ರಮೋದ್ ಮಧ್ವರಾಜ್ ಅವರ ಇದು ಒಂದು ವೀಕ್ನೆಸ್ ಅಂತ. ಯಾಕಂದ್ರೆ ಪಕ್ಷ ಗೆಲ್ಲಕ್ ಆಗ್ತಾ ಇಲ್ಲ ಅಥವಾ ಗೆಲ್ಲಿಸ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಪಕ್ಷವನ್ನೇ ಬದಲಾವಣೆ ಮಾಡುವಂತದ್ದು ಇದು ಒಂದು ವೀಕ್ನೆಸ್ ಅಂತ.
ಅಲ್ಲ, ಈಗ ನಮಗೆ ಕಾಂಗ್ರೆಸ್ನಲ್ಲಿ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂತ ಆದ್ರೆ, ನಮ್ಮನ್ನು ಕಡೆಗಣಿಸ್ತಾರಂತಾದ್ರೆ, ಮತ್ತು ಆ ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಲಿ ಭವಿಷ್ಯ ಇಲ್ಲ ಅಂತ ಆದ್ರೆ, ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ಅನಿವಾರ್ಯ ಅಂತ ಆದ್ರೆ ನಾನು ತೀರ್ಮಾನ ಮಾಡಲೇಬೇಕಾಗತ್ತೆ, ಮಾಡಿದ್ದೇನೆ.
ಕಾಂಗ್ರೆಸ್ನಲ್ಲಿ ಪ್ರಮೋದ್ ಮಧ್ವರಾಜ್ ಅವರನ್ನ ಕಡೆಗಣಿಸಿದವರು ಯಾರು?
ನಾನು ಅದನ್ನೆಲ್ಲ ಈಗ ಹೇಳಲಿಕ್ಕೆ ಬರೋದಿಲ್ಲ. ಅಲ್ಲಿ ಜಿಲ್ಲಾ ಮಟ್ಟದಲ್ಲಿ ನನ್ನನ್ನು ಕಡೆಗಣಿಸುವಂತ ವ್ಯವಸ್ಥೆ ಆಗಿತ್ತು. ನಾನು DK Shivakumar ಗಮನಕ್ಕೆ ತಂದರೂ ಕೂಡ ಅದಕ್ಕೆ ನ್ಯಾಯ ಒದಗಿಸ್ಕೊಡ್ಲಿಲ್ಲ. ಸೊ ಅದೀಗ ಏನದು ಗತಿಸಿ ಹೋಗಿರ್ತಕ್ಕಂಥದ್ದು. ನಾನು 2-3 ವರ್ಷದ ಹಿಂದೆ ನಡೆದಂಥದ್ದನ್ನ ಪುನಃ ನಾನು ಅದನ್ನ ಮೆಲುಕು ಹಾಕ್ಲಿಕ್ಕೆ ನಾನು ಬಯಸುವುದಿಲ್ಲ.
ಸರಿ, ಅಲ್ಲಿ ಸ್ಥಳೀಯ ಮಟ್ಟದಲ್ಲಿ
ನನ್ನ ದೃಷ್ಟಿ ಏನಿದ್ರು ಮುಂದಿನ ದಿವಸ, ಮುಂದಿನ ಭವಿಷ್ಯದ ಕಡೆಗೆ ನನ್ನ ದೃಷ್ಟಿ ಇದೆ.
ಸರಿ ಸರ್, ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡೋದಾದ್ರೆ ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಚುನಾವಣೆಯ ಆಕಾಂಕ್ಷಿಗಳಾಗಿರುವಂತಹ ಪ್ರಮೋದ್ ಮಧ್ವರಾಜ್ ಅವರಿಗೆ ಬಿಜೆಪಿಯಲ್ಲಿ ಟಿಕೆಟ್ನ ಭರವಸೆ ಏನಾದರೂ ಸಿಕ್ಕಿದೆಯಾ? ಇದು ಬಹಳಷ್ಟು ಜನ ಕೇಳ್ತಾ ಇರುವಂತ ಪ್ರಶ್ನೆ. ನೀವು ಆಗಾಗ ಈ ಬಾರಿ ಈ ಪ್ರಶ್ನೆ ಬಂದಾಗ ತಾವು ಉತ್ತರವನ್ನು ಸಮರ್ಪಕವಾಗಿ ನೀಡಿಲ್ಲ ನೀವು.
ಅಲ್ಲ, ನನಗೆ ಎಷ್ಟು ಸಾಮರ್ಥ್ಯ ಇದೆ ಆ ಸಾಮರ್ಥ್ಯದೊಂದಿಗೆ ಉತ್ತರ ಕೊಟ್ಟಿದ್ದೇನೆ. ಮತ್ತೆ ನಿಮಗೆ ಬೇಕಾದಾಗೆ ಶಬ್ದಗಳನ್ನು ನಾನು ಬಳಸ್ಕೊಳ್ಬೇಕು ಅಂತ ನಿರೀಕ್ಷೆ ಮಾಡಿದ್ರೆ ನನಗೆ ಕೊಡ್ಲಿಕ್ಕೆ ಆಗೋದಿಲ್ಲ. ಈಗ ನಾನು ಕಳೆದ 6 ತಿಂಗಳಿಂದ ವಿಶೇಷವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬೂತ್ ಅಧ್ಯಕ್ಷರುಗಳನ್ನ, ಶಕ್ತಿ ಕೇಂದ್ರ ಅಧ್ಯಕ್ಷರನ್ನ, ಪಕ್ಷದ ಲೀಡರ್ಗಳನ್ನ, RSS ಸಂಘ ಪರಿವಾರ ಲೀಡರ್ಸ್ ಅನ್ನ ಮನೆ ಮನೆಗೆ ಹೋಗಿ ಭೇಟಿ ಮಾಡ್ತಾ ಇದ್ದೀನಿ. ಅಂದ್ರೆ 4-5 ತಿಂಗಳಿಂದ ಸುಮಾರು 3,500 ಜನರನ್ನು ನಾನು ಭೇಟಿ ಮಾಡಿದ್ದೀನಿ. ಅಂದ್ರೆ ಬಿಜೆಪಿಯ ಕಾರ್ಯಕರ್ತರನ್ನ, ಲೀಡರ್ಸ್ ಅನ್ನ ಭೇಟಿ ಮಾಡಿದ್ದೀನಿ. ಯಾಕಂದ್ರೆ ಉಡುಪಿ ಜಿಲ್ಲೆಯಲ್ಲಿ ನಮ್ಮ ತಂದೆ, ನಮ್ಮ ತಾಯಿ, ನಾನು, ನಮ್ದೆಲ್ಲ ಸೇವೆ ಇದೆ. ಸೊ ಜಿಲ್ಲೆಯಲ್ಲಿ ನಮ್ಮ ಪರಿಚಯ ಕೂಡ ಚೆನ್ನಾಗಿದೆ. ಸೊ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅದರಲ್ಲೂ ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದ ಒಂದು ಸಂಪರ್ಕ ನನಗೆ ನಿರೀಕ್ಷಿತ ಮಟ್ಟದಲ್ಲಿ ಇಲ್ಲದಿರುವುದರಿಂದ ನಾನು ಮನೆ ಮನೆಗೆ ಹೋಗಿ ಭೇಟಿ ಮಾಡಿದ್ದೀನಿ. ಮನೆ ಮನೆಗೆ ಹೋಗಿ ಭೇಟಿ ಮಾಡ್ತೀನಿ ಅಂತ ಪಕ್ಷದ ವರಿಷ್ಠರಿಗೂ ತಿಳಿಸಿದ್ದೀನಿ. ನನ್ನನ್ನು ತಡೆಯುವಂತ ಕೆಲಸ ಪಕ್ಷ ಕೂಡ ಮಾಡಲಿಲ್ಲ. ಯಾಕಂದ್ರೆ ನಾನು ಒಬ್ಬ ಬಿಜೆಪಿ ಕಾರ್ಯಕರ್ತನಾಗಿ ಇನ್ನೊಂದು ಬಿಜೆಪಿ ಕಾರ್ಯಕರ್ತರ ಮನೆಗೆ ಹೋಗೋದ್ರಲ್ಲಿ ತಪ್ಪೇನಿಲ್ಲ, ಅದನ್ನು ಯಾರು ಆಕ್ಷೇಪ ಮಾಡಲಿಕ್ಕೂ ಆಗೋದಿಲ್ಲ. ಸೊ ಆ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ಮತ್ತೆ ಟಿಕೆಟಿನ ಭರವಸೆ, ಬಿಜೆಪಿಯಲ್ಲಿ ಪಾರ್ಲಿಮೆಂಟರಿ ಬೋರ್ಡ್ ಇದೆ, ಕೋರ್ ಕಮಿಟಿ ಇದೆ, ಅದು ಯಾರಾದ್ರೂ ಒಬ್ರು ಭರವಸೆ ಕೊಡ್ಲಿಕ್ಕಾಗುತ್ತಾ?
ಈ ಹಿಂದೆ ಗೆದ್ದು ಸಚಿವರಾದಂತವರು ಶೋಭಾ ಕರಂದ್ಲಾಜೆ ಅವರಿದ್ದಾರೆ. ಸೊ ಕಳೆದ ಬಾರಿ ಚುನಾವಣೆಯಲ್ಲಿ ನೋಡಿದಾಗ ಕಾಂಗ್ರೆಸ್ನಿಂದ ಜಯಪ್ರಕಾಶ್ ಹೆಗಡೆ ಅವರು ಸ್ಪರ್ಧಿಸಿದ್ರು, ತಾವು ಜೆಡಿಎಸ್ ಬೆಂಬಲ, ಕಾಂಗ್ರೆಸ್ ಬೆಂಬಲದಿಂದ ತಾವು ನಿಂತ್ಕೊಂಡಿದ್ರಿ. ಸೊ ಈ ಬಾರಿಯ ಚುನಾವಣೆಯ ಲೆಕ್ಕಾಚಾರ ಯಾವ ರೀತಿಯಾಗಿದೆ? ಯಾಕಂದ್ರೆ ಶೋಭಾ ಕರಂದ್ಲಾಜೆ ಅವರಿದ್ದಾರೆ ಪಕ್ಷದಲ್ಲಿ.
ಈಗ ನಾನು ಉಡುಪಿ ಜಿಲ್ಲೆಗೆ ಅವಕಾಶ ಕೊಡೋದಿದ್ರೆ ಮತ್ತು ಸಾಮಾಜಿಕ ನ್ಯಾಯ, ಸೋಷಿಯಲ್ ಜಸ್ಟಿಸ್, ಅದಕ್ಕೆ ಬಿಜೆಪಿ ಮನಸ್ಸು ಮಾಡೋದಿದ್ರೆ ನಾನು ಒಬ್ಬ ಆಕಾಂಕ್ಷಿ.
ಅಂದ್ರೆ ತಾವು ಹೇಳೋದು ತಮ್ಮ ಸಮುದಾಯದವರು ಅಂದ್ರೆ ಮೊಗವೀರ ಅಂತ ಏನ್ ಹೇಳ್ತೀವಿ, ಆ ಉತ್ತರ ಕರ್ನಾಟಕ ಭಾಗದಲ್ಲಿ ಗಂಗಾ ಮತಸ್ಥರು ಅಂತ ಹೇಳ್ತಾರೆ, ಬೆಸ್ತರು ಅಂತ ಹೇಳ್ತಾರೆ, ಈ ಭಾಗದಲ್ಲಿ ಮೊಗವೀರರು ಅಂತ ಹೇಳ್ತಾರೆ. ಸೊ ಅಂತ ಒಂದು ಸಮಾಜಕ್ಕೆ ಸೇರಿದಂತವರು ಪ್ರಮೋದ್ ಮಧ್ವರಾಜ್ ಅವರು. ಈಗ ರಾಜ್ಯದಲ್ಲಿ 40 ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಇರುವಂತವರು. ಹೀಗಾಗಿ ಸಾಮಾಜಿಕ ನ್ಯಾಯ ಪರಿಪಾಲನೆಯಲ್ಲಿ ಈ ಬಾರಿ ತಮಗೆ ಟಿಕೆಟ್ ಸಿಗಬೇಕು ಅನ್ನುವಂಥದ್ದು ತಮ್ಮ ಬೇಡಿಕೆನ ಹೇಗೆ?
ಇದು ನನ್ನ ಬೇಡಿಕೆ ಅಲ್ಲ, ಸಮಾಜದ ಬೇಡಿಕೆ. ಸಮಾಜ ಬಯಸ್ತಾ ಇದೆ. ಮತ್ತು ಭಾರತೀಯ ಜನತಾ ಪಕ್ಷ ಕೂಡ ಟಿಕೆಟ್ ಅನ್ನ ಹಂಚುವಂತಹ ಸಂದರ್ಭದಲ್ಲಿ ಅವರು ಸಾಮಾಜಿಕ ನ್ಯಾಯವನ್ನ ಗಣನೆಗೆ ತೆಗೆದುಕೊಳ್ತಾರೆ ಅಂತಕ್ಕಂಥ ಪೂರ್ಣ ವಿಶ್ವಾಸ ಇದೆ. ಅದರ ಜೊತೆಗೆ ಮಹಿಳೆಯರಿಗೂ ಅವಕಾಶ ಕೊಡಬೇಕು. ಸೊ ಪಕ್ಷ ಏನ್ ತೀರ್ಮಾನ ಮಾಡ್ತಿದೆ, ಯಾಕಂದ್ರೆ ಪಕ್ಷದ ತೀರ್ಮಾನ ಅಂತಿಮ, and it will be the most wisest decision of the party. So ಪಕ್ಷ ಏನ್ ತೀರ್ಮಾನ ಮಾಡ್ತಿದೆ, ನನಗೆ ಟಿಕೆಟ್ ಇದೆ ಅಂತ ಹೇಳಿದ್ರೆ ಸಂತೋಷದಲ್ಲಿ ನಿಲ್ತೀನಿ, ನಿನಗೆ ಟಿಕೆಟ್ ಇಲ್ಲಪ್ಪ ಅಂತ ಹೇಳಿದ್ರೆ ಸಂತೋಷದಲ್ಲಿ ಪಕ್ಷಕ್ಕೆ ದುಡಿತೀನಿ.
ಆದ್ರೂ ಒಂದು ಮಾತಿದೆ, ಮಗು ಅಳದೆ ತಾಯಿ ಹಾಲು ಕೂಡ ಕೊಡೋದಿಲ್ಲ ಅನ್ನುವಂತ ಮಾತಿದೆ.
ಆ ಅಳುವ ಕೆಲಸ ಮಾಡ್ತಾ ಇದ್ದೀನಿ.
ಸೊ ವರಿಷ್ಠರ ಗಮನಕ್ಕೆ ಬಂದಿದೆ,
ತಾಯಿ ಯಾರು ಹಾಲು ಕೊಡ್ತಾಳೋ ಇಲ್ವೋ ಅದು ಗೊತ್ತಿಲ್ಲ, ನಾನು ಅಳ್ತಾ ಇದ್ದೀನಿ.
ಗೊತ್ತಿಲ್ಲ. ಆದ್ರೆ ಸುಮಾರು ಸಂದರ್ಭದಲ್ಲಿ ತಾವು ಹೇಳಿದ್ರಿ, ಪಕ್ಷ ನನಗೆ ಟಿಕೆಟ್ ಕೊಟ್ಟರೂ ಇರ್ತೇನೆ, ಕೊಡದೇ ಇದ್ರೂ ಇರ್ತೇನೆ, ನನ್ನ ಜೀವಮಾನ ಇರುವವರೆಗೂ ಕೂಡ ನಾನು ಬಿಜೆಪಿಯನ್ನು ಬಿಟ್ಟು ಬೇರೆ ಕಡೆ ಎಲ್ಲೂ ಹೋಗೋದಿಲ್ಲ, ಬಿಜೆಪಿಯಲ್ಲೇ ಇರ್ತೀನಿ ಅಂತ ಹೇಳ್ತಾ ಇದ್ರಿ. ಒಂದು ಒಮ್ಮೆ ತಮಗೆ ಟಿಕೆಟ್ ಈ ಬಾರಿ ಕೈ ತಪ್ಪಿದ್ದೆ ಆದ್ರೆ ನಿಮ್ಮ ಅಪಾರ ಬೆಂಬಲಿಗರಿಗೆ ಮತ್ತು ನಿಮ್ಮ ಕ್ಷೇತ್ರದಲ್ಲಿರುವಂತಹ ಜನಗಳಿಗೆ ಒಂದು ರೀತಿಯಿಂದ ನಿರಾಸೆ ಆಗಲ್ವೇ?
ಈಗ ಟಿಕೆಟ್ ಆಕಾಂಕ್ಷಿಗಳು ಬೇಕಾದಷ್ಟು ಜನ ಇರ್ತಾರೆ, ಎಲ್ರಿಗೂ ಕೊಡ್ಲಿಕ್ಕಾಗತ್ತಾ? ಯಾರಿಗಾದ್ರೂ ಒಬ್ರಿಗೆ ಕೊಡ್ತಾರೆ. ಸೊ ಅದು ಸಿಗದವರಿಗೆ, ಅವರ ಬೆಂಬಲಿಗರಿಗೆ, ಅವರ ಅಭಿಮಾನಿಗಳಿಗೆ ನಿರಾಸೆ ಆಗುವುದು ಸ್ವಾಭಾವಿಕ. ಅದು ಸ್ಮಶಾನ ವೈರಾಗ್ಯ ಅಂತ ಹೇಳ್ತಾರೆ. ನಮ್ಗೆ ಬಹಳ ಹತ್ತಿರದವರು ಸತ್ತೋದಾಗ ಅಯ್ಯೋ ದೇವ್ರೆ ಅವ್ರು ಸತ್ರಲ್ಲ ನಾವು ಸಾಯೋಣ ಅಂತ ಆಗುತ್ತೆ. ಮತ್ತೆ 3-4 ದಿವಸದಲ್ಲಿ ಅದೆಲ್ಲ ಸರಿ ಹೋಗುತ್ತೆ.
ಸರಿ, ಟಿಕೆಟ್ ವಿಚಾರ ಪಕ್ಕಕ್ಕಿಡೋಣ. ಬಿಜೆಪಿಯಲ್ಲಿ ಬಂದ ಮೇಲೆ ಪ್ರಮೋದ್ ಮಧ್ವರಾಜ್ ಅವರಿಗೆ ಯಾವ ರೀತಿಯಾಗಿ ರಿಸೀವ್ ಸಿಕ್ತು, ಅಂದ್ರೆ ನಿಮ್ಮನ್ನು ಯಾವ ರೀತಿಯಾಗಿ ಸ್ವಾಗತವನ್ನು ಮಾಡಲಾಯಿತು?
ಇಲ್ಲ, ಈಗ ಹಿಂದುಳಿದ ವರ್ಗದ ಒಂದು ಸಮಾವೇಶ ಕಲಬುರಗಿಯಲ್ಲಿ ಆಯ್ತು, ಮಧ್ಯಪ್ರದೇಶ ಮುಖ್ಯಮಂತ್ರಿಗಳು ಬಂದಿದ್ರು. ಅದಕ್ಕೂ ನಾನೊಂದು 10 ದಿವಸ ಕಲಬುರಗಿ, ಯಾದಗಿರಿ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿ ನನ್ನ ಕೆಲಸವನ್ನು ಮಾಡಿದ್ದೀನಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಬಿಜೆಪಿಯ ಪರವಾಗಿ ಕಾರವಾರ, ಭಟ್ಕಳ, ಬೈಂದೂರು, ಕುಂದಾಪುರ, ಉಡುಪಿ, ಕಾಪು, ಕಾರ್ಕಳ ಕ್ಷೇತ್ರ, ಉಳ್ಳಾಳ, ಶೃಂಗೇರಿ, ಮೂಡಿಗೆರೆ, ಹಾನಗಲ್, ರಾಣೆಬೆನ್ನೂರು ಮತ್ತೆ ಶಿಗ್ಗಾವಿ, ಇಷ್ಟು ಕ್ಷೇತ್ರಗಳಲ್ಲಿ ಬಿಜೆಪಿಯ ಸೂಚನೆಯ ಮೇರೆಗೆ ನಾನು ಪಕ್ಷದ ಅಭ್ಯರ್ಥಿಗಳ ಗೆಲುವಿಗಾಗಿ ನನ್ನ ಅಳಿಲ ಸೇವೆಯನ್ನು ಮಾಡಿದ್ದೀನಿ. ಅದರ ನಂತರ ಒಂದು 5 ತಂಡವನ್ನು ರಚನೆ ಮಾಡಿದರು. ನಮ್ಮಲ್ಲಿ CT Ravi ನೇತೃತ್ವದ ತಂಡ ಶಿವಮೊಗ್ಗ ಮತ್ತೆ ದಕ್ಷಿಣ ಕನ್ನಡ, ಉಡುಪಿ ಮತ್ತೆ ಉತ್ತರ ಕನ್ನಡ ಜಿಲ್ಲೆ 4 ಜಿಲ್ಲೆಗೆ ನಮ್ಮನ್ನ ಜವಾಬ್ದಾರಿ ಕೊಟ್ಟಿದ್ದಾರೆ. ಅದರಲ್ಲಿ ನಾನು ಒಬ್ಬ ತಂಡದ ಸದಸ್ಯನಾಗಿದ್ದೆ. ಮತ್ತೆ ಚುನಾವಣೆಗಿಂತ ಮೊದಲು ವಿಶೇಷ ಸಂಪರ್ಕ ಅಭಿಯಾನ ಅಂತ ಒಂದು ಸಮಿತಿಯನ್ನ ಭಾನುಪ್ರಕಾಶ್ ನೇತೃತ್ವದಲ್ಲಿ ಮಾಡಿದರು. ಅದರಲ್ಲಿ ನನ್ನನ್ನು ಸಹ ಪ್ರಮುಖಾಗಿ ಮಾಡಿದರು. ಸೊ ಹಾಗಾಗಿ ನನ್ನನ್ನ ಸಣ್ಣ ಪುಟ್ಟ ರೀತಿಯಲ್ಲಿ ಬಿಜೆಪಿ ನನ್ನನ್ನು ಬಳಸ್ಕೊಂಡು ಬರ್ತಾ ಇದೆ. ನಾನು ಸಂತೋಷದಲ್ಲಿದ್ದೀನಿ.
ಆದ್ರೆ ಎಲ್ಲೋ ಒಂದ್ ಕಡೆ ಒಂದಷ್ಟು ಬಿಜೆಪಿ ನಾಯಕರು ತಮ್ಮಿಂದ ಸ್ವಲ್ಪ ದೂರ ಸರಿತಾ ಇದ್ದಾರೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಎಕ್ಸಾಂಪಲ್ ಹೇಳೋದಾದ್ರೆ ಕೆ ರಘುಪತಿ ಭಟ್ ಅವರು ತಾವು ಹಿಂದೆ ಕೂಡ ಪ್ರತಿಸ್ಪರ್ಧಿಯಾಗಿ ಚುನಾವಣೆಗಳಲ್ಲಿ ಮುಖಾಮುಖಿ ಆದಂತವರು. ಆದ್ರೆ ಇನ್ನೂ ಕೂಡ ತಮ್ಮ ಹತ್ರಕ್ಕೆ ಅವರು ಬರ್ತಾ ಇಲ್ಲ, ಅಥವಾ ತಾವು ಅವರ ಹತ್ರಕ್ಕೆ ಹೋಗಿದ್ದೀರಾ ಅನ್ನುವಂಥದ್ದು ಪ್ರಶ್ನೆ.
ಇಲ್ಲ, ಈಗ ಮೊನ್ನೆ ಅವರ ಮನೆ ಒಕ್ಲಾಯ್ತು, ನಾನು ಹೋಗಿದ್ದೆ, ಇಡೀ ಮನೆ ತೋರಿಸಿದ್ರು, ನಮ್ಗೆ ಏನೂ ಆಗಿಲ್ಲ, ಚೆನ್ನಾಗಿದ್ದೇವೆ.
ಸರ್ ಈಗ ಉಡುಪಿ ಚಿಕ್ಕಮಗಳೂರು ಚುನಾವಣೆ ಸಂದರ್ಭದಲ್ಲಿ ಲಾಸ್ಟ್ ಟೈಮ್ ನಿಮಗೆ JDS ನಿಮಗೆ ಸಪೋರ್ಟಿವ್ ಆಗಿ ನಿಂತಿತ್ತು. ಈ ಬಾರಿಯೂ ಕೂಡ ಬಿಜೆಪಿ ಜೊತೆ JDS ಕೈ ಜೋಡಿಸಿರೋದ್ರಿಂದ ಎಲ್ಲೋ ಒಂದ್ ಕಡೆ ಪ್ರಮೋದ್ ಮಧ್ವರಾಜ್ ಅವರಿಗೆ ಬಹಳಷ್ಟು ಗೇನಿಂಗ್ ಆಗುವಂತದ್ದು, ಲಾಭ ಆಗುವಂತದ್ದು ಅಥವಾ ಪಕ್ಷಕ್ಕೆ ಲಾಭ ಆಗುವಂತ ಒಂದು ಮುನ್ಸೂಚನೆ ಸಿಗ್ತಾ ಇದೆ ಅನ್ನುವಂತ ಮಾತು.
ಇಲ್ಲ, ನಾನು ತಮಾಷೆಗೆ ಹೇಳ್ತಿದ್ದೆ, ನಾನು ಯಾವ ಪಕ್ಷದಲ್ಲಿ ಇರ್ತೀನಿ ಆ ಪಕ್ಷದೊಟ್ಟಿಗೆ JDS ಹೊಂದಾಣಿಕೆ ಆಗುತ್ತೆ. ನಾನು ಕಳೆದ ಬಾರಿ ಕಾಂಗ್ರೆಸ್ನಲ್ಲಿದ್ದೆ, JDS Congress ಹೊಂದಾಣಿಕೆ ಆಯಿತು. ಈ ಬಾರಿ ನಾನು ಬಿಜೆಪಿಯಲ್ಲಿ ಇದ್ದೀನಿ, JDS BJP ಹೊಂದಾಣಿಕೆ ಆಗ್ತಿದ್ದೆ. ಸೊ ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ನಾನು ಎಲ್ಲಿ ಇರ್ತೀನಿ ಅಲ್ಲಿ JDS ಹೊಂದಾಣಿಕೆ ಮಾಡ್ಕೊಳ್ತಿದ್ದೆ ಅಂತ ತಮಾಷೆಗೆ ಹೇಳ್ತಿದ್ದೆ.
ಪ್ರಮೋದ್ ಮಧ್ವರಾಜ್ ಅವರು ಕಾಂಗ್ರೆಸ್ನಿದ್ದಾಗೂ ಕೆಲವೊಂದಿಷ್ಟು ಹಠವಾದಿತನ ಇತ್ತು ಅವರಲ್ಲಿ, ಆಮೇಲೆ ಜಿಗುಟುತನ ಇತ್ತು ಅನ್ನುವಂಥದ್ದು. ಅವರು ಎಂಥ ಸಂದರ್ಭ ಬಂದರೂ ಕೂಡ ಅವರು ತಮ್ಮ ಮನಸ್ಸಿನ ಸಿದ್ಧಾಂತ ಯಾವ ರೀತಿಯಾಗಿ ಹೇಳುತ್ತೆ ಆ ರೀತಿಯಾಗಿ ನಡ್ಕೊಳ್ಳುವಂಥವ್ರು. ಟಿಪ್ಪು ಜಯಂತಿ ವಿಚಾರ ಬಂದಾಗ ಸ್ವತಃ ಸಚಿವರಾಗಿದ್ರು ಕೂಡ ಪ್ರಮೋದ್ ಮಧ್ವರಾಜ್ ಅವರು ಟಿಪ್ಪು ಜಯಂತಿಯಿಂದ ದೂರ ಆಗ್ತಾರೆ, ವಿಮುಖರಾಗ್ತಾರೆ ಅನ್ನುವಂಥದ್ದು. ಯಾಕೆ ಅವತ್ತೇ ನೀವು ಹಿಂದೂವಾದಿಯಾಗಿದ್ರೆ ಹೇಗೆ?
ಇಲ್ಲ, ಈಗ ನಾನು ಮಂತ್ರಿ ಆಗಿದ್ದಾಗ 3 ಟಿಪ್ಪು ಜಯಂತಿಗಳು ನಡೆದು, ಕಾರಣಾಂತರದಿಂದ ನನಗೆ ಒಂದು ಟಿಪ್ಪು ಜಯಂತಿಗೆ ಹೋಗ್ಲಿಕ್ಕೂ ಆಗಲಿಲ್ಲ. ಮತ್ತೆ ಮುಖ್ಯಮಂತ್ರಿಗಳು ನಾನು ಕರ್ಸಿ ಕೇಳಿದ್ರು ಸಿದ್ದರಾಮಯ್ಯನವರು, ನೀನು ಯಾಕೆಪ್ಪ ಟಿಪ್ಪು ಜಯಂತಿಗೆ ಹೋಗ್ಲಿಲ್ಲ ಅಂತ. ನಾನು ಹೇಳಿದೆ, ನನ್ನ ಜಿಲ್ಲೆಯಲ್ಲಿ ಹಿಂದೂಗಳು ಬಹಳಷ್ಟು ಮಂದಿ ಇದ್ದಾರೆ, ಹಿಂದೂಗಳ ಮನಸ್ಸಿನಲ್ಲಿ ಟಿಪ್ಪು ಜಯಂತಿಯ ಬಗ್ಗೆ ಒಂದೇನೋ ತಪ್ಪ ಅಭಿಪ್ರಾಯ ಇದೆ, ಅದು ಸರಿಯೋ ತಪ್ಪೋ ಗೊತ್ತಿಲ್ಲ, ಅಂತೂ people are not happy with Tipu Jayanti, ಅದಕ್ಕೆ ನಾನು ಹೋಗಿಲ್ಲ ಅಂತ ಹೇಳಿದೆ. ಆಗ ಮುಖ್ಯಮಂತ್ರಿಗಳು ಹೇಳಿದ್ರು, ಇದು ನನ್ನ ಹತ್ರ ಹೇಳಿದ ಮಾತ, ನೀನು ಹೊರಗೆ ಎಲ್ಲೂ ಹೇಳಬೇಡ ಅಂತ ಹೇಳಿದ್ರು. ಇವತ್ತು ನಿಮ್ಮ ಮೂಲಕ ಫಸ್ಟ್ ಟೈಮ್ ನಾನು ಹೇಳ್ತಾ ಇದ್ದೀನಿ.